ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಕುಸುಮ ಮನೆಯಲ್ಲಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ದೇವ್ರೆ, ನಾನು ಅಂದ್ಕೊಂಡಾಗೆ ಎಲ್ಲಾನು ಆಗ್ತಾ ಇದೆ, ಅಂತೂ ಇಂತೂ ಎಷ್ಟೋ ದಿನಗಳ ನಂತರ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೇವೆ, ಅದು ಆದಿ ಮತ್ತೆ ಭಾಗ್ಯ ಕೂಡ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಇದು ಅವರಿಗೆ ಒಳ್ಳೆ ಟೈಮ್ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ. ಹೌದು, ಇಲ್ಲಿ ತನಕ ಭಾಗ್ಯನ ಜೀವನದಲ್ಲಿ ನೋವೇ ಇತ್ತು, ಅವಳಿಗೆ ಖುಷಿ ಅನ್ನೋದೇ ಇರಲಿಲ್ಲ. ಆದರೆ ಆದಿ ಬಂದಾಗಿಂದ ಅವಳು ತುಂಬಾನೇ ನಗ್ತಾ ಇದ್ದಾಳೆ. ಅವಳಿಗೆ ಜೀವನದಲ್ಲಿ ಒಂದು ಧೈರ್ಯ ಬಂದಿದೆ, ಏನನ್ನಾದರೂ ಎದುರಿಸಬಹುದಾ ಅಂತ ಧೈರ್ಯ ಬಂದಿದೆ. ಆ ಧೈರ್ಯ ಕೊಟ್ಟಿದ್ದು ಆದಿ. ಹೌದು, ನಾನು ಅಂದ್ಕೊಂಡಾಗೆ ಇವಾಗ ಅವರಿಬ್ಬರು ಸ್ನೇಹಿತರಾಗಿ ಹೋಗ್ತಾ ಇದ್ದಾರೆ ಟ್ರಿಪ್ಪಿಗೆ. ಆದರೆ ಟ್ರಿಪ್ಪಿಂದ ಬರುವಾಗ ನಾನು ಏನು ಅಂದ್ಕೊಂಡಿದ್ದೇನೆ ಅದೇ ರೀತಿ ಬರಲಿ ದೇವ್ರೆ, ಅವರಿಬ್ಬರು ಚೆನ್ನಾಗಿರಬೇಕು ಅಷ್ಟೇ ನನ್ನ ಗುರಿ ಅಂತ ಹೇಳ್ತಾಳೆ. ಆವಾಗ ದೇವರು ಪ್ರಸಾದ ಕೊಡ್ತಾರೆ. ಆವಾಗ ಕುಸುಮಂಗೆ ತುಂಬಾ ಖುಷಿಯಾಗುತ್ತೆ. ಇನ್ನು ಭಾಗ್ಯ ಮನೆಗೆ ಬರ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಬಂದ್ಯಾ ಭಾಗ್ಯ, ಆಯ್ತಾ ಎಲ್ಲ ಆಫೀಸ್ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಹೌದತ್ತೆ, ಇವಾಗಷ್ಟೇ ಆಫೀಸಿಂದ ಬಂದೆ ಅಂತ ಹೇಳ್ತಾಳೆ. ಇನ್ನು ಭಾಗ್ಯ ಹೇಳ್ತಾಳೆ, ಅತ್ತೆ ಗುಂಡಣ್ಣ ಅಮ್ಮ ಎಲ್ಲಿ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ನೋಡು ಸುನಂದಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಗುಂಡಣ್ಣ, ಅಯ್ಯೋ ಅವನಂತೂ ಟ್ರಿಪ್ಪಿಗೆ ಹೋಗ್ತೇನೆ ಟ್ರಿಪ್ಪಿಗೆ ಹೋಗ್ತೇನೆ ಅಂತ ಹೇಳ್ಕೊಂಡು ಹಾರಾಡ್ಕೊಂಡು ಕುಣಿದಾಡ್ಕೊಂಡು ಬ್ಯಾಗ್ ಪ್ಯಾಕಿಂಗ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಬಟ್ಟೆ ಅಲ್ಲ, ಎಲ್ಲ ಬಟ್ಟೆಯನ್ನು ತಂದು ತಂದು ಪ್ಯಾಕ್ ಮಾಡ್ತಾ ಇದ್ದಾನೆ, ಅವನಿಗೆ ಖುಷಿಯೇ ಬೇರೆ ಅಂತ ಹೇಳ್ತಾಳೆ. ಆವಾಗ ಭಾಗ್ಯ ಹೇಳ್ತಾಳೆ, ಓ ಎಲ್ಲರಿಗಿಂತ ಅವನೇ ತುಂಬಾನೇ ಖುಷಿಯಾಗಿದ್ದಾನೆ, ಅವನೇ ಮೊದಲೇ ಬ್ಯಾಗ್ ಪ್ಯಾಕಿಂಗ್ ಮಾಡ್ತಿದ್ದ ನೋಡಿ ಅತ್ತೆ ಅಂತ ಹೇಳ್ತಾರೆ. ಗುಂಡಣ್ಣ ಹಾಗೇನೆ, ಅವನಿಗೆ ತುಂಬ ದಿನ ಆಯ್ತು ಎಲ್ಲೂ ಹೋಗದೆ ಮನೆಯಲ್ಲೇ ಇದ್ದು ಇದ್ದು ಅವನಿಗೂ ತುಂಬ ಬೇಜಾರಾಗಿತ್ತು. ಇವಾಗ ನಾವು ಮೊದಲನೇ ಬಾರಿಗೆ ಹೊರಗಡೆ ಟ್ರಿಪ್ ಹೋಗ್ತಿದ್ದೇವಲ್ವಾ, ಅದೇ ಅವನಿಗೆ ಖುಷಿ ಅಂತ ಹೇಳ್ತಾಳೆ. ಆಗ ಸುನಂದ ಬರ್ತಾಳೆ. ಸುನಂದ ಬಂದು ಹೇಳ್ತಾಳೆ, ಖಾಲಿ ಮಗನ ಬಗ್ಗೆ ಮಾತ್ರ ಯೋಚನೆ ಮಾಡಬೇಡ ಭಾಗ್ಯ, ಮಗಳ ಬಗ್ಗೆ ಕೂಡ ಯೋಚನೆ ಮಾಡು. ಅವಳನ್ನ ಮನೆಗೆ ಹೇಗೆ ಕರ್ಕೊಂಡು ಬರೋದು ಅನ್ನೋದನ್ನು ಯೋಚನೆ ಮಾಡು. ಅದನ್ನು ಬಿಟ್ಟು ಈ ಟ್ರಿಪ್ಪು ಅದು ಇದೆಲ್ಲ ಯಾಕೆ, ಮೊದಲು ತನ್ವಿ ಈ ಮನೆಗೆ ಬರಬೇಕು, ಅದ್ರ ಬಗ್ಗೆ ಮಾತ್ರ ನೀನು ಯೋಚನೆ ಮಾಡು ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅಮ್ಮ ನಾನೇನು ಅವಳ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ಅವಳು ಯಾವಾಗ ಮನೆಯಿಂದ ಹೊರಗೋದ್ಲು ಆವತ್ತಿಂದ ಅವಳ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೇನೆ. ಆದರೆ ಏನು ಮಾಡಲಿ, ಅವಳಿಗೆ ಕಾಲ್ ಮಾಡ್ಬೇಕಂತ ಅನಿಸುತ್ತೆ, ಆದರೆ ಮಾಡೋಕ್ಕೆ ಮನಸ್ಸು ಕೇಳಲ್ಲ. ಮೆಸೇಜ್ ಮಾಡ್ಬೇಕಂತ ಅನಿಸುತ್ತೆ, ಅದು ಹಾಗೇನೆ ಆಗುತ್ತೆ. ನೋಡಮ್ಮ, ಅವಳು ಹೋಗಿರೋದು ನನ್ನ ಮೇಲಿಂದ ಸಿಟ್ಟಿಂದ, ಆದರೆ ಅವಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಅವಳಿಗಾಗೆ ಅರ್ಥ ಆಗಬೇಕು ನಾನು ಮಾಡಿದ್ದು ತಪ್ಪು, ಅವಳಾಗೆ ಎಲ್ಲಾನು ಅರ್ಥ ಮಾಡ್ಕೊಂಡು ಈ ಮನೆಗೆ ಬರಬೇಕು. ನಾವೀಗ ಅಲ್ಲಿ ಹೋಗಿ ಒತ್ತಾಯವಾಗಿ ಕರ್ಕೊಂಬಂದರೆ ಅವಳು ಪುನಃ ಅಲ್ಲಿಗೆ ಹೋಗ್ತಾಳೆ. ಅವಳೇನು ಸಣ್ಣ ಮಗು ಅಲ್ಲ ಅಮ್ಮ, ನೀನು ಅರ್ಥ ಮಾಡ್ಕೊ. ಆಗ ಸುನಂದ ಹೇಳ್ತಾಳೆ, ಅಲ್ವೇ ಭಾಗ್ಯ, ಹಾಗಂತ ಹೇಳಿ ಅವಳನ್ನ ಅಲ್ಲೇ ಇರೋಕ್ ಬಿಡೋದ? ಎಷ್ಟು ದಿನ ಅಂತ ಅವಳು ಅಲ್ಲೇ ಇರ್ತಾಳೆ? ಮೊದಲು ನೀನು ಹೋಗಿ ಕರ್ಕೊಂಡು ಬಾ ಭಾಗ್ಯ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ನೋಡಮ್ಮ, ಅವಳು ಮನೆ ಬಿಟ್ಟು ಹೋದಾಗ ನಾನು ಅಂದ್ಕೊಂಡಿದ್ದೆ ಅವಳಿಗೆ ನನ್ನಷ್ಟು ಪ್ರೀತಿ ಮಾಡೋರು ಅಲ್ಲಿ ಯಾರೂ ಇರಲ್ಲ, ಹಾಗಾಗಿ ಅವಳು ಮನೆಗೆ ವಾಪಸ್ ಬರ್ತಾಳಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ನನ್ಗನಿಸ್ತಾ ಇದೆ ಅವಳಿಗೆ ನನ್ಕಿಂತ ಪ್ರೀತಿ ತೋರಿಸೋರು ಅಲ್ಲಿ ಇದ್ದಾರೆ.
ಅದಕ್ಕೆ ಅವಳು ಆ ಮನೆ ಬಿಟ್ಟು ಬರ್ತಾ ಇಲ್ಲ. ಹಾಗಿರುವಾಗ ನಾನು ಹೇಗೆ ಅವಳನ್ನು ಹೋಗಿ ಕರೀಲಿ? ಅವಳಿಗೆ ಅದು ಅರ್ಥ ಆಗ್ಬೇಕಲ್ವಾ ಅಮ್ಮ? ಅಮ್ಮ ಇದ್ರ ಬಗ್ಗೆ ಏನೂ ಮಾತಾಡಬೇಡ, ಅವಳಿಗೆ ಯಾವಾಗ ಅರ್ಥ ಆಗುತ್ತೋ ಆವಾಗಲೇ ಅವಳು ಬರಲಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಇನ್ನು ಕುಸುಮ ಕೂಡ ಸೀದಾ ಎದ್ದು ಹೋಗ್ತಾಳೆ. ಆಗ ಸುನಂದ ಯೋಚನೆ ಮಾಡ್ತಾಳೆ, ಯಾರೆಷ್ಟೇ ಪ್ರೀತಿ ತೋರಿಸ್ಲಿ ಭಾಗ್ಯ, ಆದ್ರೆ ಅಮ್ಮನ ಮಡಿಲು ಅದು ಶಾಶ್ವತ ಅಲ್ವಾ, ಅದಕ್ಕಿಂತ ಜಾಸ್ತಿ ಪ್ರೀತಿ ಯಾರಿಗೂ ತೋರ್ಸೋಕ್ ಸಾಧ್ಯನೇ ಇಲ್ಲ, ಯಾವತ್ತಿದ್ರೂ ಅಮ್ಮನ ಮಡಿಲೇ ಮುಖ್ಯ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಆಫೀಸಿಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದಾಗ ಅವರೆಲ್ಲರೂ ವಿಚಿತ್ರವಾಗಿ ನಮಸ್ತೆ ಮೇಡಮ್, ತಿಂಡಿ ಆಯ್ತಾ ಮೇಡಮ್, ಕಾಫಿ ಆಯ್ತಾ ಮೇಡಮ್ ಅಂತ ಕೇಳ್ತಾರೆ ಸ್ಟಾಫ್ ಎಲ್ಲ. ಆಗ ಭಾಗ್ಯಂಗೆ ವಿಚಿತ್ರ ಆಗುತ್ತೆ. ಭಾಗ್ಯ ಹೇಳ್ತಾಳೆ, ಯಾಕೆ ಇವತ್ತು ಈ ರೀತಿ ಎಲ್ಲ ಕೇಳ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಅಲ್ಲಿದ್ದ ಸ್ಟಾಫ್ ಹೇಳ್ತಾರೆ, ಹಾಗೇನೂ ಇಲ್ಲ ಮೇಡಮ್, ಸುಮ್ಮನೆ ಕೇಳ್ದೆ ಅಂತ ಹೇಳ್ತಾರೆ. ಇನ್ನು ಈಚೆ ಕಡೆ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬಂದು ಹೇಳ್ತಾಳೆ, ಭಾಗ್ಯ ಈಗ ಬಂದಿದ್ದ ಕೇಳ್ತಾಳೆ. ಅದಕ್ಕೆ ಹೌದು ಅಂತ ಹೇಳ್ತಾಳೆ. ಆಗ ಆ ಸ್ಟಾಫ್ ನಗಡ್ತಾ ಇರ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಯಾಕೆ ನಗಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಸ್ಟಾಫ್ ಹೇಳ್ತಾರೆ, ಅದು ಅಲ್ಲ ಮೇಡಮ್, ನಿಮ್ಗೆ ಗೊತ್ತಿದೆ ಅಲ್ವಾ, ಹಾಗಾಗಿ ನಗಾಡ್ತಿದ್ದೇನೆ ಅಂತ ಹೇಳ್ತಾಳೆ. ಅಂದ್ರೆ ನಂಗೆ ಗೊತ್ತಿದ್ಯಾ, ಯಾವ ವಿಚಾರದ ಬಗ್ಗೆ ನೀವು ಹೇಳ್ತಿದ್ದೀರಾ ಅಂತ ಹೇಳ್ತಾಳೆ ಶ್ರೇಷ್ಠ. ಆಗ ಆ ಸ್ಟಾಫ್ ಹೇಳ್ತಾರೆ, ಅದು ಭಾಗ್ಯ ಮತ್ತೆ ಆದಿ ಸರ್ ನಡುವಿನ ಸಂಬಂಧದ ಬಗ್ಗೆ ಅಲ್ಲಿದ್ದ ಸ್ಟಾಫ್ ಹೇಳಿದ್ರು, ಅವರಿಬ್ಬರ ಸಂಬಂಧ ಬೇರೆನೇ ಇದೆ ಅಂತ ಅಲ್ವಾ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅಯ್ಯೋ ಅಲ್ಲಿರುವ ಸ್ಟಾಫಿಗೆ ನಾನು ನಿನ್ನೆ ಅಷ್ಟೇ ಹೇಳ್ದೆ, ನಾನು ಅವಳಿಗೆ ಹೇಳಿದ್ದಿಷ್ಟೇ ನೋಡು, ಆದಿ ಮತ್ತೆ ಭಾಗ್ಯ ಹೊರಗಡೆ ಹೋಗ್ತಿದ್ದಾರಂತ ಹೇಳಿ, ಆದ್ರೆ ಅವಳು ಅದಕ್ಕೆ ಮಸಾಲ ಎಲ್ಲ ಹಾಕಿ ಸಖತ್ತಾಗಿ ರೆಡಿ ಮಾಡಿ ಕೊಟ್ಟಿದ್ದಾಳೆ, ಎಲ್ಲರಿಗೂ ಗಾಸಿಪ್ಸ್ ಮಾಡ್ಕೊಂಡು ಬಂದಿದ್ದಾಳೆ, ಮಾಡ್ಲಿ ಮಾಡ್ಲಿ, ನನ್ಗೇನು ಕೆಲಸ ಇಲ್ಲ, ಎಲ್ಲ ಅವಳೇ ಮಾಡಿದಾಳೆ, ನನ್ಗೆ ಖಾಲಿ ತುಪ್ಪ ಸುರಿಯೋದಷ್ಟೇ, ಅದನ್ನ ಇನ್ನು ಸ್ಟ್ರಾಂಗ್ ಆಗಿ ಮಾಡೋದು ಅಷ್ಟೇ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಸ್ಟಾಫ್ ಹೇಳ್ತಾಳೆ, ಮೇಡಮ್ ನಿಮ್ಗೇನ್ ಅನ್ಸುತ್ತೆ ಇವರಿಬ್ಬರ ಸಂಬಂಧದ ಬಗ್ಗೆ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಿಮ್ಗೆಲ್ಲ ಏನ್ ಅನ್ಸುತ್ತೋ ನಂಗೂ ಅದೇ ಅನ್ಸುತ್ತೆ ಅಂತ ಹೇಳ್ತಾಳೆ. ಇನ್ನು ಭಾಗ್ಯ ಕ್ಯಾಬಿನ್ ಒಳಗೆ ಹೋಗ್ತಾಳೆ. ಆಗ ಅಲ್ಲಿರೋ ಸ್ಟಾಫ್ ನೋಡ್ತಾ ಇರ್ತಾರೆ ಭಾಗ್ಯ ಕ್ಯಾಬಿನಲ್ಲಿ ಹೋಗಿ ಏನ್ ಮಾಡ್ತಾಳೆ ಅಂತ ಹೇಳಿ. ಅವಳು ಕ್ಯಾಬಿನಿಗೆ ಹೋಗುವಾಗ ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ಆ ಚೇರ್ ಮೇಲೆ ಕೂತ್ಕೊಂಡು. ಆಗ ಭಾಗ್ಯ ಬಂದ ಕೂಡಲೇ ಆ ಮಕ್ಕಳೆಲ್ಲ ಎದ್ದು ನಿಲ್ತಾರೆ. ಇನ್ನು ಭಾಗ್ಯ ಹೇಳ್ತಾಳೆ, ಓ ಆಟ ಆಡ್ತಿದ್ದೀರಾ, ಏನ್ ಆಟ ಆಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಮಕ್ಕಳು ಹೇಳ್ತಾರೆ, ನಾವೇನೂ ಆಟ ಆಡ್ತಿಲ್ಲ, ಸುಮ್ನೆ ಏನ್ ಆಟ ಆಡ್ಬೇಕು ಅಂತ ಹೇಳಿ ನೋಡ್ತಿದ್ವಿ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಓ ಹೌದಾ, ಹಾಗಾದ್ರೆ ಆಟ ಆಡಿ ಅಂತ ಹೇಳ್ತಾಳೆ. ಆಗ ಮಕ್ಕಳು ಹೇಳ್ತಾರೆ, ನಮ್ಗೆ ಏನ್ ಆಟ ಆಡ್ಬೇಕಂತ ಗೊತ್ತಿಲ್ಲ, ನೀವೇ ಏನಾದ್ರೂ ಆಟ ಆಡೋದಿದ್ರೆ ಹೇಳಿ, ನಾವು ಅದನ್ನೇ ಆಟ ಆಡ್ತೇವೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಆಯ್ತು ಎಲ್ರೂ ಲೈನಲ್ಲಿ ನಿಂತ್ಕೊಳ್ಳಿ, ನಾನೊಂದು ಪದ ಹೇಳ್ತೇನೆ, ಆ ಪದನ ಒಬ್ರು ಕಿವಿಯಲ್ಲಿ ಹೇಳ್ತೇನೆ, ಅವರು ಮತ್ತೊಬ್ರು ಕಿವಿಯಲ್ಲಿ, ಮತ್ತೊಬ್ರು ಅವ್ರ ಕಿವಿಯಲ್ಲೆಲ್ಲ ಹೇಳಿ, ಲಾಸ್ಟಲ್ಲಿ ಯಾವ ವ್ಯಕ್ತಿ ಕಿವಿಗೆ ಹೇಳ್ತಾನೋ ಅವನು ಆ ಪದ ಏನಂತ ನಂಗೆ ಹೇಳ್ಬೇಕು, ಆಗ ಆ ಪದ ಸರಿಯಾಗಿದೆಯೋ ಇಲ್ವೋ ಅಂತ ನಾನು ಹೇಳ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಮಕ್ಕಳೆಲ್ಲ ತುಂಬ ಖುಷಿಯಿಂದ ಆಯ್ತು ಆಯ್ತು ಅಂತ ಹೇಳ್ತಾರೆ. ಆವಾಗ ಭಾಗ್ಯ ಒಂದು ಪದ ಹೇಳ್ತಾಳೆ, ಅದನ್ನ ಒಬ್ರಿಂದ ಒಂದು ಕಿವಿಗೆ ಇನ್ನೊಬ್ರ ಕಿವಿಗೆ ಹೇಳ್ತಾ ಹೇಳ್ತಾ ಲಾಸ್ಟ್ ಇರೋ ವ್ಯಕ್ತಿ ಹೇಳ್ತಾನೆ.
ಆ ಮಗು ಹೇಳುತ್ತೆ. ಆಗ ಭಾಗ್ಯ ಹೇಳ್ತಾಳೆ, ಇದು ತಪ್ಪು ನೀನ್ ಹೇಳಿದ್ದು ಅಂತ ಹೇಳ್ತಾಳೆ. ಆಗ ಅವರೆಲ್ಲರೂ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಇದರಿಂದ ನಿಮ್ಗೆ ಏನಾದ್ರೂ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಮ್ಗೇನು ಗೊತ್ತಾಗ್ಲಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಆವಾಗ ಅವರಿಬ್ರು ಸ್ಟಾಫ್ ಅವ್ರು ಮಾತಾಡೋದನ್ನ ಅವ್ರು ಆಟ ಆಡೋದನ್ನ ನೋಡ್ತಾ ಇರ್ತಾರೆ ಕದ್ದು. ಇನ್ನು ಭಾಗ್ಯ ಹೇಳ್ತಾಳೆ, ನೋಡಿ ಯಾರೋ ಒಬ್ರು ನಮ್ಗೆ ಒಂದ್ ವಿಷಯ ಹೇಳ್ತಾರೆ, ಆ ವಿಷಯನ ಒಬ್ರು ಕಿವಿಂದ ಇನ್ನೊಬ್ರು ಕಿವಿಗೆ, ಇನ್ನೊಬ್ರು ಕಿವಿಯಿಂದ ಮತ್ತೊಬ್ರು ಕಿವಿಗೆ ಅದೇ ರೀತಿ ಹೋಗ್ತಾ ಇರುತ್ತೆ. ಆದ್ರೆ ಆ ವಿಷಯ ಬದಲಾಗ್ತಾನೆ ಇರುತ್ತೆ, ಸತ್ಯತೆ ಯಾವುದು ಅಂತ ಯಾರಿಗೂ ಗೊತ್ತಾಗಿರಲ್ಲ. ಅದೇ ರೀತಿ ನಾವೊಂದು ಯಾವುದೇ ವಿಚಾರ ಹೇಳ್ಬೇಕಾದ್ರೆ ಅದು ನಿಜವಾಗ್ಲೂ ಹೌದಾ, ಅದೇ ವಿಷಯನ, ಸತ್ಯವಾದ ವಿಷಯನ ಅಂತ ಹೇಳಿ ಅರ್ಥಕೊಂಡು ಹೇಳ್ಬೇಕಾಗುತ್ತೆ ಇನ್ನೊಬ್ರಿಗೆ. ಇದೇ ನೀತಿ, ಅರ್ಥ ಆಯ್ತಾ ನಿಮ್ಗೆ ಅಂತ ಕೇಳ್ತಾಳೆ. ಆವಾಗ ಅಲ್ಲಿದ್ದ ಸ್ಟಾಫಿಗೂ ಸ್ವಲ್ಪ ಬೇಜಾರಾಗುತ್ತೆ, ಹೌದು ನಾವೇನೋ ತಪ್ಪು ಮಾಡಿದ್ವೇನೋ, ಯಾರೋ ಹೇಳಿದ್ದನ್ನ ಕೇಳಿದ್ವೇನೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಆದಿ ಅತ್ತೆ ಆದಿಗೆ ಮದ್ವೆ ಮಾಡಿಸ್ಬೇಕಂತ ಹೇಳಿ ಒಂದು ಹುಡುಗಿನ ಕರ್ಸಿರ್ತಾರೆ. ಅವಳ ಹತ್ರ ಹೇಳ್ತಾರೆ, ನೋಡು ನಿನ್ಗೆ ಇವಾಗ ನಾನು ಗೋಲ್ಡನ್ ಆಪರ್ಚುನಿಟಿ ಕೊಡ್ತಾ ಇದ್ದೇನೆ, ಅದೇನಂದ್ರೆ ಆದಿ ಜೊತೆ ನೀನ್ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವನ ಜೊತೆ ಕಾಲ ಕಳಿಬೇಕು, ಅವನ್ ಅವನ ಇಷ್ಟಗಳು ಕಷ್ಟಗಳು ಎಲ್ಲ ನಿಂಗೆ ಗೊತ್ತಾಗ್ಬೇಕು, ಇದಕ್ಕೆ ನೀನು ಒಪ್ಕೊಳ್ತೀಯಾ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಹೌದಾ, ಅಯ್ಯೋ ನಾನಂತೂ ರೆಡಿ ಇದ್ದೇನೆ, ಹೇಳಿ ಏನ್ ಮಾಡ್ಬೇಕು ಅಂತ, ಆದ್ರೆ ಆದಿಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಅವ್ರು ಇದಕ್ಕೆ ಒಪ್ತಾರಾ ಅಂತ ಕೇಳ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ನೋಡು ಇವಾಗ ಆದಿ ಫ್ಯಾಮಿಲಿ ಟ್ರಿಪ್ ಅಂತ ಹೇಳಿ ಒಂದು ಬಿಸ್ನೆಸ್ ಮೀಟಿಂಗಿಗೆ ಹೋಗ್ತಾ ಇದ್ದಾನೆ, ಅಲ್ಲಿ ಫ್ಯಾಮಿಲಿಯವ್ರು ಕೂಡ ಇರ್ತಾರೆ, ಆ ಫ್ಯಾಮಿಲಿಯವ್ರ ಕಡೆ ನೀನ್ ಯೋಚನೆ ಮಾಡ್ಬೇಡ, ಅದನ್ನ ನಾನ್ ನೋಡ್ಕೊಳ್ತೇನೆ, ಆದ್ರೆ ಅಲ್ಲಿ ಆದಿ ಕೂಡ ಇರ್ತಾನೆ, ನೀನ್ ಆದಿ ಜೊತೆ ಕ್ಲೋಸ್ ಆಗ್ಬೇಕು, ಅವನಾಗಿ ಅವ್ನು ಹೇಳ್ಬೇಕು ನನ್ಗೆ ಇದೇ ಹುಡುಗಿ ಬೇಕು, ನನ್ಗೆ ಇದೇ ಹುಡುಗಿ ಜೊತೆ ನನ್ನ ಮದ್ವೆ ಮಾಡಿಸಿ ಅಂತ ಹೇಳಿ ನಮ್ಮನ್ನ ಅವ್ನು ಕನ್ವಿನ್ಸ್ ಮಾಡ್ಬೇಕು, ನೀನ್ ಅಷ್ಟು ಅವನನ್ನ ಮೋಡಿ ಮಾಡ್ಬೇಕು, ಅದೆಲ್ಲ ನಿನ್ ಕೈಯಲ್ಲಿರೋದು, ನೋಡು ನಾನಿಗೆ ಇಷ್ಟೇ ಮಾತ್ರ ಮಾಡೋಕ್ ಸಾಧ್ಯ, ಉಳ್ದದ್ದು ನಿನ್ಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಆಗ ಹುಡುಗಿ ಹೇಳ್ತಾಳೆ, ಅದು ಮೇಡಮ್ ಅಂತ ಹೇಳ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ನೋಡು ಇದನ್ ಬಿಟ್ಟು ನಿಂಗೆ ಯಾವ ಆಪರ್ಚುನಿಟಿ ಇಲ್ಲ, ಆದಿ ಬೇಕಂದ್ರೆ ಆದಿನ್ ಮದ್ವೆ ಆಗ್ಬೇಕಂದ್ರೆ ನೀನ್ ಇದನ್ ಮಾಡ್ಲೇಬೇಕು ಅಂತ ಹೇಳ್ತಾಳೆ. ಆಗ ಹುಡುಗಿ ಹೇಳ್ತಾಳೆ, ಆಯ್ತು ಮೇಡಮ್, ಆದ್ರೆ ಆ ಫ್ಯಾಮಿಲಿಯವ್ರು ಇರ್ತಾರಲ್ಲ ಅವಾಗೇನ್ ಮಾಡೋದು ಅಂತ ಕೇಳ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾರೆ, ಆ ಫ್ಯಾಮಿಲಿಯವ್ರ ವಿಚಾರ ನನ್ಗ್ ಬಿಡು, ಅದನ್ನ ನಾನ್ ನೋಡ್ಕೊಳ್ತೇನೆ, ನೋಡು ಟ್ರಿಪ್ಪಿಗೆ ಹೋಗೋ ದಿನ ನಾನ್ ನಿಂಗೆ ಹೇಳ್ತೇನೆ, ಲೊಕೇಶನ್ ಪ್ಲೇಸ್ ಎಲ್ಲಾನು ಹೇಳ್ತೇನೆ, ನೀನ್ ಅಲ್ಲಿಗೆ ಬಂದು ಜಾಯಿನ್ ಆಗು ಅಷ್ಟೇ ಅಂತ ಹೇಳ್ತಾರೆ. ಆಗ ಹುಡುಗಿ ಓಕೆ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಅವ್ರ ಅತ್ತೆ ಯೋಚನೆ ಮಾಡ್ತಾ ಇರ್ತಾರೆ, ಆದಿ ನೀನ್ ನಮ್ಗೆಲ್ಲ ಏನೂ ಹೇಳದೆ ಪ್ಲಾನ್ ಮಾಡಿದ್ಯಲ್ವಾ, ಇವಾಗ ನಾನ್ ಮಾಡ್ತಿರೋ ಪ್ಲಾನ್ ನೋಡು ಹೇಗಿರುತ್ತೆ ಅಂತ ಹೇಳಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ತಾಂಡವ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬರೋದನ್ನ ನೋಡಿ ತಾಂಡವ್ಗೆ ತುಂಬಾನೇ ಸಿಟ್ಟು ಬರುತ್ತೆ. ಈ ಶ್ರೇಷ್ಠ ಯಾಕೆ ಇಲ್ಲಿ ಬಂದ್ಲು, ಅಲ್ಲ ಇಲ್ಲಿ ಬಂದು ಏನ್ ಸೀನ್ ಮಾಡ್ತಾಳೋ, ಏನ್ ಡ್ರಾಮಾ ಮಾಡ್ತಾಳೋ, ಅಲ್ಲ ಇವಳಿಗೆ ಯಾರು ಇಲ್ಲಿ ಬರೋಕ್ ಕೇಳಿದ್ದು, ಇವಳಿಗೆ ಯಾರಾದ್ರೂ ಪರ್ಮಿಷನ್ ಕೊಟ್ರ ಇಲ್ಲಿ ಬರೋಕೆ ಅಂತ ಹೇಳ್ಕೊಂಡು ಗೊಣಗಾಡ್ತಾ ಇರ್ತಾನೆ.
ಆಗ ಶ್ರೇಷ್ಠ ತಾಂಡವನ್ ನೋಡಿ ಹಾಯ್ ತಾಂಡವ್ ಅಂತ ಹೇಳ್ತಾಳೆ. ಆಗ ತಾಂಡವ್ ತುಂಬಾನೇ ಕಿಚ್ಚಾಡ್ತಾನೆ, ಈ ಶ್ರೇಷ್ಠ ನಿಂಗೆ ಯಾರೇ ಇಲ್ಲಿ ಬರೋಕ್ ಹೇಳಿದ್ದು, ನೀನೇನಾದ್ರೂ ನಿಂಗೆ ತಲೆ ಕೆಟ್ಟಿದ್ಯಾ, ಇಲ್ಲಿಗೆ ಯಾರು ಬರೋಕ್ ಹೇಳಿದ್ದು ನಿಂಗೆ ಅಂತ ಹೇಳ್ಕೊಂಡು ಜೋರಾಗಿ ಮಾತಾಡ್ತಾನೆ. ಆಗ ಅಲ್ಲಿದ್ದ ಸ್ಟಾಫ್ ಎಲ್ಲ ಅವರನ್ನೇ ನೋಡ್ತಾ ಇರ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ಬಿಹೇವ್ your self, ಏನ್ ಮಾಡ್ತಿದ್ಯಾ ನೀನು, ಸ್ವಲ್ಪ ಕರೆಕ್ಟಾಗಿ ಬಿಹೇವ್ ಮಾಡು, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ನೀನ್ ಯಾಕೆ ಇಲ್ಲಿ ಬಂದು ಇಲ್ಲಿ ಬಂದು ಏನಾದ್ರೂ ಸೀನ್ ಕ್ರಿಯೇಟ್ ಮಾಡ್ತಿದ್ಯಾ, ನೋಡ್ ಶ್ರೇಷ್ಠ ಇಲ್ಲಿ ನಂಗೆ ತುಂಬಾನೇ ರೆಸ್ಪೆಕ್ಟ್ ಇದೆ, ಅದನ್ನ ಹಾಳು ಮಾಡ್ಬೇಡ, ನೀನು ಸುಮ್ಮನೆ ಇಲ್ಲಿಂದ ಹೋಗು ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನಾಗಿದೆ ತಾಂಡವ್ ನಿಂಗೆ, ಸ್ವಲ್ಪ ಕರೆಕ್ಟಾಗಿ ಬಿಹೇವ್ ಮಾಡು, ಬಿಹೇವ್ your self ಅಷ್ಟೇ. ನೋಡು ನಾನಿಲ್ಲಿ ನಿನ್ ಮಾನ ಮರ್ಯಾದೆ ತೆಗಿಲಿಕ್ಕೇನು ಬರಲಿಲ್ಲ, ನನಗೂ ರೆಸ್ಪೆಕ್ಟ್ ಇದೆ, ನನಗೂ ಬೆಲೆ ಇದೆ ಈ ಕಂಪನಿಯಲ್ಲಿ. ನೋಡು ನಾವಿಬ್ರು ವರ್ಕ್ ಮಾಡ್ತಿರೋದು ಕಾಮತ್ ವೆಂಚರ್ಸಲ್ಲಿ, ಸೊ ಹಾಗಾಗಿ ನಾನು ಇಲ್ಲಿ ತೊಟ್ಟಿಲು ಟ್ರಸ್ಟ್ನ ಅಕೌಂಟಿಂಗ್ ಮ್ಯಾನೇಜರ್, ಹಾಗಾಗಿ ನನಗೂ ಇಲ್ಲಿ ಕೆಲಸ ಇರುತ್ತೆ, ಅದಕ್ಕೆ ನಾನು ಇಲ್ಲಿ ಬಂದೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಆಯ್ತು ಈಗ ಇಲ್ಲಿ ಬಂದ ಉದ್ದೇಶ ಏನು ಅದನ್ನ ಕರೆಕ್ಟಾಗಿ ನಂಗೆ ಹೇಳು ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಾನಿಂಗೆ ಹೇಳಿದಲ್ವಾ ತಾಂಡವ್, ಆದಿ ಅವರು ಟ್ರಿಪ್ಪಿಗೆ ಹೋಗ್ತಿದ್ದಾರೆ, ಹೇಗಾದ್ರೂ ಮಾಡಿ ಕ್ಯಾನ್ಸಲ್ ಮಾಡು ಅಂತ ಹೇಳಿ, ಆದ್ರೆ ನೀನ್ ಮಾಡಿದ್ಯಾ? ಮಾಡಿಲ್ಲ ತಾನೆ, ಪರವಾಗಿಲ್ಲ, ಅದ್ರ ಬಗ್ಗೆ ಯೋಚನೆ ಆದ್ರೂ ಮಾಡಿದ್ಯಾ, ಆ ಟ್ರಿಪ್ಪನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಟ್ರೈ ಆದ್ರೂ ಮಾಡಿದ್ಯಾ? ಅದೂ ಮಾಡ್ಲಿಲ್ಲ. ಯಾಕೆ ಹೇಳು? ಯಾಕಂದ್ರೆ ನೀನೊಂದು ಎಮೋಷ್ನಲ್ ಫುಲ್, ಬ್ರದರ್ ಬ್ರದರ್ ಅಂತ ಹೇಳ್ತಾ ಇರ್ತೀಯ, ಅಂಧ ಅಭಿಮಾನಿ ನೀನು ಅವರದ್ದು, ಅದಕ್ಕೆ ನೀನೇನು ಪ್ರಯತ್ನನೇ ಮಾಡ್ಲಿಲ್ಲ. ಆದ್ರೆ ನಾನ್ ಹಾಗಲ್ಲ, ನಾನು ಏನ್ ಮಾಡ್ಬೇಕು ಅದನ್ನೇ ಮಾಡ್ತೇನೆ ಅಂತ ಹೇಳಿ ಆದಿಯವರ ಕ್ಯಾಬಿನಿಗೆ ಶ್ರೇಷ್ಠ ಹೋಗ್ತಾಳೆ. ಅಲ್ಲಿ ಹೋಗಿ ಹೇಳ್ತಾಳೆ, ನೋಡಿ ಸರ್, ನಿಮ್ಮ ಮತ್ತೆ ಭಾಗ್ಯನ ಬಗ್ಗೆ ಎಲ್ಲರೂ ತಪ್ಪು ತಪ್ಪಾಗಿ ಮಾತಾಡ್ತಿದ್ದಾರೆ, ನಿಮ್ಮಿಂದ ಭಾಗ್ಯನಿಗೂ ತುಂಬಾನೇ ಕಷ್ಟ ಆಗುತ್ತಿದೆ, ಅವಳ ರೆಸ್ಪೆಕ್ಟಿಗೆ ತುಂಬಾನೇ ಧಕ್ಕೆ ಬರ್ತಿದೆ ಸರ್, ನೀವಿಬ್ರು ಸ್ವಲ್ಪ ಡಿಸ್ಟೆನ್ಸಲ್ಲಿದ್ದರೆ ಒಳ್ಳೇದು ಅಂತ ಹೇಳಿ ತುಂಬಾನೇ ಹೈ ಡ್ರಾಮಾ ಮಾಡಿ ಬೇಡದಿದ್ದ ಮಾತೆಲ್ಲ ಹೇಳ್ತಾಳೆ. ಆವಾಗ ಆದಿ ಹೇಳ್ತಾನೆ, ಓ ಹೌದಾ, ಇದೆಲ್ಲ ನಂಗೆ ಗೊತ್ತೇ ಇರ್ಲಿಲ್ಲ ಅಲ್ವಾ, ಓಕೆ ಆಯ್ತು, ನಾನಿನ್ನು ಭಾಗ್ಯ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೇನೆ ಅಂತ ಹೇಳ್ತಾನೆ ಆದಿ. ಆಗ ಶ್ರೇಷ್ಠಂಗೆ ತುಂಬಾನೇ ಖುಷಿಯಾಗುತ್ತೆ, ಇದು ಕಣೆ ನಂಗೆ ಬೇಕಾಗಿರೋದು ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.